ಮಳೆ ಬಂದ್ಬಿಟ್ಟು ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ. ಅಡಿಕೆ ಗಿಡ ಮತ್ತು ಇಲ್ಲಿ ಕಾಣಿಸ್ತಾ ಇರೋ ಗಿಡ ಎಲ್ಲ ಒಟ್ಟಿನಲ್ಲಿ ಎಲ್ಲ ಬೆಳೆಗಳು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇವತ್ತೇನಂತಂದರೆ, ಈಗ ಈ ಈ ಗಿಡಕ್ಕೆಲ್ಲ ಡ್ರಿಪ್ ಮಾಡಿದ್ದೀನಲ್ಲ, ಹೇಳ್ತಾ ಇರ್ತೀನಲ್ಲ ಡ್ರಿಪ್ ಮಾಡಿದ್ದೀವಿ ಅಂತೇಳಿ. ಆ ಡ್ರಿಪ್ಪಿಗೆ ಇವಾಗ ನೀರು ಈಗ ಒಂದು ಟೈಮ್ ಟೈಮಿಗೆ ಹೊಡೆಯುತ್ತೆ ಕರೆಂಟು. ಅಂದರೆ ಈಗ ಊರ ಕಡೆ ಇರೋರಿಗೆ ಗೊತ್ತಾಗುತ್ತೆ ಹೆಂಗಂತಂದರೆ, ಶಿಫ್ಟ್ ಥರ ಕೊಡ್ತಾರೆ ಅವರು. ಒಂದು ನಾಲ್ಕು ಗಂಟೆ ಬೆಳಿಗ್ಗೆ ಮತ್ತು ರಾತ್ರಿ ಅದೆಷ್ಟು ಒಂದು ಮೂರು ಅವರ್ ಇಲ್ಲ ನಾಲ್ಕು ಅವರೇ ಕೊಡ್ತಾರೋ ಗೊತ್ತಿಲ್ಲ. ರಾತ್ರಿ ಅವರು ಎಷ್ಟು ತಡೆಯುತ್ತೆ ಅಂತ ಗೊತ್ತಿಲ್ಲ ನನಗೆ. ಬೆಳಿಗ್ಗೆ ಮಾತ್ರ ನಾಲ್ಕು ಅವರ್ ಹೊಡೆಯುತ್ತೆ. ಅದು ವಾರ ವಾರಕ್ಕೂ ಚೇಂಜ್ ಆಗುತ್ತೆ. ಎರಡು ಶಿಫ್ಟ್ ಇದ್ದಾವೆ. ಒಂದು ಬೆಳಿಗ್ಗೆ ಎಂಟು ಗಂಟೆಗೆ ಬಂದು ಮತ್ತೆ ಹನ್ನೆರಡು ಗಂಟೆಗೆ ಹೋಗುತ್ತೆ. ಆಮೇಲೆ ಇನ್ನೊಂದು ವಾರಕ್ಕೆ ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಶಿಫ್ಟ್ ಚೇಂಜ್ ಮಾಡ್ತಾರೆ. ಸೋಮವಾರದಿಂದ ಮತ್ತೆ ಇನ್ನೊಂದು ಸೋಮವಾರದವರೆಗೂ ಆ ಥರ. ಈಗ ಆ ಥರ ಮಾಡ್ತಾರೆ. ಈಗ ಅದಲ್ಲ, ಆದರೆ ಈಗ ಏನಂತಂದರೆ ನಾವು ಆ ಟೈಮಿಂಗ್ಸಿಗೆ ಬಂದು ಇಲ್ಲಿ ನೀರನ್ನ ಅಂದರೆ ಮೋಟ್ರನ್ನ ಆನ್ ಮಾಡಿ ಎತ್ತೋದಿಲ್ಲ. ನಾವೇನು ಮಾಡ್ತಿದ್ದೀವಿ ಅಂದರೆ, ಈಗ ಸ್ಟಾರ್ಟ್ರಲ್ಲಿ ಆಟೋ ಸ್ವಿಚ್ ಹಾಕಿದ್ದೀವಿ. ಅದು ಈಗ ಯಾವಾಗ ಕರೆಂಟ್ ಬರುತ್ತೋ ಆವಾಗ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ, ಇಷ್ಟೇ. ಈಗ ಒಬ್ಬೊಬ್ಬರಿಗೆ ಡೌಟ್ ಇರ್ಬೋದು, ಏನಂತ, ಇದು ನೀವು ಕರೆಂಟು ಬಂದಾಗ ಹೋಗಿ ಮೋಟ್ರ್ ಆನ್ ಮಾಡ್ತೀರಾ, ಅದೆಲ್ಲ ಹೆಂಗೆ ಮಾಡ್ತೀರಾ ಅಂತೇಳಿ. ಏನಿಲ್ಲ, ಇದು ಎಲ್ಲರೂ ಆ ಥರ ಆಟೋ ಸ್ವಿಚ್ ಹಾಕ್ಕೊಂಡಿರಲ್ಲ. ಅವರವ್ರಿಗೆ ಅನುಕೂಲ ತಕ್ಕಂತೆ, ಅಂದರೆ ಅವ್ರಿಗೆ ಅವಶ್ಯಕತೆ ಇಲ್ಲ ಅಂತಂದರೆ ಮನೆ ಪಕ್ಕದಲ್ಲೇ ಇದ್ದರೆ ಅವರೇನು ಹಾಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಮನೆ ಪಕ್ಕದಲ್ಲೇ ಅಂದರೆ ಇವಾಗ ಹೊಲದಲ್ಲೇ ಮನೆ ಕಟ್ಕೊಂಡ್ಬಿಟ್ಟಿರ್ತಾರೆ. ಅವ್ರೇನು ಬೇಕಂದರೆ ಕರೆಂಟ್ ಬಂದಾಗ ಎದ್ದು ಆನ್ ಮಾಡ್ತಾರೆ. ಇವತ್ತು ತೋರಿಸ್ತೀನಿ ನೋಡ್ರಿ ಆಟೋ ಸ್ವಿಚ್ನ. ನನಗೀ ಆಟೋ ಸ್ವಿಚ್ ಅವೆಲ್ಲ ನೋಡೋದಕ್ಕೆ ಸ್ವಲ್ಪ ಅಷ್ಟು ದಮ್ಮಿಲ್ಲ. ಇದು ಬೇರೆ ಕ್ಲೋಸ್ ಆಗೈತೆ, ಇಲ್ಲಿ ಏನು ಇಲ್ವೂ ಇಲ್ಲ. ಹಾಂ, ಎಂತ ಮಾಡೋದು, ಕಡ್ಡಿನ ಹುಡ್ಕೋಬೇಕು. ಕಡ್ಡಿನೂ ನೆಂದೋಗ್ಬಿಟ್ಟವೆ. ಛೇ, ಕಡ್ಡಿ ಸುಮ್ಮನೆ ತಗೊಳ್ಳೋದಾಗತ್ತೆ. ಡೇಂಜರ್ ಏನಾದರೂ ಇರಲಿ. ಹಾಂ, ಆಟೋ ಸ್ವಿಚ್ಚನ್ನು ತೋರಿಸ್ತೀನಿ ನೋಡ್ರಿ, ಕಾಣಿಸ್ತಾ ಇಲ್ವೇನೋ. ಹಾಂ ಹಾಂ ಇದೇ ಆಟೋ ಸ್ವಿಚ್ಚು. ಇದಕ್ಕೆ ಬಿಸಿ ಬೆಳಕು ಬಿಡ್ತಾ ಇಲ್ಲ. ಹಾಂ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೇ ಆಟೋ ಸ್ವಿಚ್ಚು. ಇದು ಆನ್ ಮಾಡಿಬಿಟ್ರೆ ಯಾವಾಗ ಕರೆಂಟ್ ಬರುತ್ತೋ ಆವಾಗ ಎತ್ಕೊಳ್ಳುತ್ತೆ. ಇನ್ನು ಇದು ಫೀಸು, ಇದು ಸ್ಟಾರ್ಟ್ರು. ಇದ್ರ ಬಗ್ಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ, ಜಸ್ಟ್ ಇದೊಂದು ಆಟೋ ಸ್ವಿಚ್ ಗೊತ್ತು. ಇವತ್ತು ಕೈ ಹಾಕ್ಬಿಡ್ತೀನಿ. ಆನ್ ಮಾಡಿಬಿಟ್ಟೆ, ಕಾಣಿಸ್ತಾ ಇದೆ. ಆನು ಮತ್ತು ಆಫು. ಈಗ ಆನ್ ಮಾಡಿದ್ದೀನಿ. ಆನ್ ಮಾಡಿ ಇನ್ನೇನಿಲ್ಲ. ಕರೆಂಟು ಎಷ್ಟೊತ್ತು ಬರುತ್ತೋ ಗೊತ್ತಿಲ್ಲ. ಹ್ಞೂ, ಹಾಕ್ಬಿಟ್ಟೆ ಗುರು, ಏನೋ ವಿಡಿಯೋ ಮಾಡ್ತಾ ಹಾಕ್ಬಿಟ್ಟೆ. ಅಷ್ಟೇ. ಈ ಆಟೋ ಸ್ವಿಚ್ ಆನ್ ಮಾಡಿಬಿಟ್ರೆ ಯಾವಾಗ ಕರೆಂಟ್ ಬರುತ್ತೋ ಆವಾಗ ನೀರು ಎತ್ಕೊಳ್ಳುತ್ತೆ. ಏನು ಇಲ್ಲಿ ಬಂದು ನೀರು ಎತ್ತೋ ಅಂತ ಅವಶ್ಯಕತೆ ಇರೋದಿಲ್ಲ. ಇದು ಊರಲ್ಲಿ ಈ ಥರ ಬೋರ್ ಗೀರ್ ಇರೋರಿಗೆಲ್ಲ ಗೊತ್ತಿರುತ್ತೆ, ಊರಲ್ಲಿದ್ದರೂ ಗೊತ್ತಿರುತ್ತೆ. ಅವರೆಲ್ಲ ಕಮೆಂಟ್ ಮಾಡಿ ಹೇಳ್ಬೋದು, ಇದೇನು ಗುರು ಏನು ನಮಗೆ ಗೊತ್ತಿಲ್ದಿದ್ದ ಅಂಥೇಳಿ. ಗೊತ್ತಿಲ್ದಿದ್ರೆ ಅಲ್ಲ, ಗೊತ್ತಿದ್ರೆ ನಿಮ್ಮಿಷ್ಟ, ಗೊತ್ತಿಲ್ದಿರೋರು ಯಾರಾದರೂ, ಸೊ ಯಾರಿಗಾದರೂ ಡೌಟ್ ಇರ್ಬೋದು, ಹಂಗೇನಾದರೂ ಡೌಟ್ ಇರೋರು ಕಮೆಂಟ್ ಮಾಡಿ ಹೇಳ್ರಿ.